ಹಾಯ್ ಹಲೋ ನಮಸ್ಕಾರ, ನಾನು ನಿಮ್ಮ ಕ್ರೇಜಿ ಕಿಚ್ಚ ರವಿ. ಇವತ್ತಿನ ಬ್ಲಾಗ್ ಎಲ್ಲಿ ಅಂದರೆ welcome to mariyamanahalli. ಇವತ್ತು ನಾವು ಹೋಗಿದ್ದು ಹೊಸಪೇಟೆಗೆ. ಬೈಕ್ ತಗೊಂಡು ಯಾವುದೋ ಒಂದು ಕೆಲಸದ ಮೇಲೆ ಇವತ್ತು ನಾವು ಹೊಸಪೇಟೆಗೆ ಹೋಗಿದ್ವಿ. ಹೊಸಪೇಟೆಯಿಂದ ರಿಟರ್ನ್ ಬರುವಾಗ ನಮ್ಮ ಕಣ್ಣಿಗೆ ಕಾಣಿಸಿದ್ದು mariyamanahalli ಪಟ್ಟಣದಲ್ಲಿ ಜೋಡಿ ತೇರು. ಪ್ರತಿ ವರ್ಷ ಹಳೆ ತೇರುಗಳನ್ನೇ ಎಳ್ಕೊಂಡು ಬಂದಿದ್ರು. ಸೊ ಕಾರಣಾಂತರದಿಂದ ಆ ತೇರುಗಳನ್ನು ಈ ವರ್ಷ ಹಿಂದಕ್ಕೆ ಎತ್ತಿಟ್ಟು ಸೊ ಈ ವರ್ಷ ಹೊಸ್ದಾಗಿ ಮಾಡಿಸಿದ್ದಾರೆ ಜೋಡಿ ತೇರನ್ನು. ಸೊ ಎಲ್ಲ ಊರಲ್ಲಿ ಒಂದು ತೇರು ಎಳೆಯೋದೇ ಕಷ್ಟ, ಅಂಥದ್ರಲ್ಲಿ ಈ ಊರಲ್ಲಿ ಜೋಡಿ ತೇರು ಎಳಿತಾರೆ. ಸೊ ಈ ವರ್ಷ ಹೊಸ್ದಾಗಿ ನೂತನವಾಗಿ ಜೋಡಿ ತೇರಿನ ಗಡ್ಡೆ ಮಾಡಿಸಿದ್ದಾರೆ. ಎಷ್ಟು ಚೆನ್ನಾಗಿ ಮಾಡ್ಸಿದ್ದಾರೆ ಅಂದರೆ ತುಂಬ ಅದ್ಭುತವಾಗಿ ಮಾಡಿಸಿದ್ದಾರೆ. ಮುಂದೆ ಬರೋ ಏಪ್ರಿಲ್ 6ನೇ ತಾರೀಕಿಗೆ mariyamanahalli ಪಟ್ಟಣದಲ್ಲಿ ಶ್ರೀ ಲಕ್ಷ್ಮೀನಾರಾಯಣ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ಜೋಡಿ ತೇರು ಜರುಗಲಿದೆ. ಸೊ ಪ್ರತಿಯೊಬ್ಬರು ಬಂದು ಈ ತೇರಿನ ವಿಶೇಷತೆಯನ್ನು ತಿಳ್ಕೊಂಡು ಈ ತೇರಲ್ಲಿ ನೀವು ಕೂಡ ಭಾಗಿಯಾಗಿ ಅಂತ ಕೇಳ್ಕೊಳ್ತೀನಿ. ಸಾಧ್ಯವಾದರೆ ನಾನು ಕೂಡ ಬರ್ತೀನಿ. ಸೊ ಭಾಗ 2 ಅಂತ ಹೇಳ್ಬಿಟ್ಟು ನೆಕ್ಸ್ಟು ತೇರಿನ ದಿನ ಒಂದು ಬ್ಲಾಗ್ ಮಾಡ್ತೀನಿ. ಕಾರಣಾಂತರದಿಂದ ನಾನು ಬ್ಲಾಗ್ ಮಾಡೋದು ಡೌಟ್ ಇದೆ, ಆದರೂ ಬಂದರೆ ಅಂತೂ ಖಂಡಿತ ಮಾಡೇ ಮಾಡ್ತೀನಿ. ಸೊ ನೀವು ಕೂಡ ಮಿಸ್ ಮಾಡ್ಕೋಬೇಡಿ, ಹೋಗಿ ನೋಡಿ. ಎಷ್ಟು ಚೆನ್ನಾಗಿ ಮಾಡಿದ್ದಾರೆ ತೇರಿನ ಗಡ್ಡೆ ಅಂದರೆ ಸೂಪರ್. ಒಂದೊಂದು ಕಟ್ಟಿಗೆನೂ ಯಾವ ಥರ ಕೆತ್ತಿದ್ದಾರೆ ನೋಡಿ. ನಿಮ್ಮ ಕಣ್ಣಿಗೆ ಅಲ್ಲಿ ಮುಂದ್ಗಡೆ ಕಾಣಿಸ್ತಿದೆಯಲ್ಲ, ಅದೇ ಆಂಜನೇಯನ ದೇವಸ್ಥಾನ. ಸೊ ಆಂಜನೇಯನ ದೇವಸ್ಥಾನದ ಮುಂದ್ಗಡೆ ದೊಡ್ಡದಾಗಿ ಆಂಜನೇಯನ ವಿಗ್ರಹ ಮಾಡಿದ್ದಾರೆ. ಸೊ ಆ ವಿಗ್ರಹಕ್ಕೆ ಪೇಂಟಿಂಗ್ ಮಾಡ್ತಿದ್ದಾರೆ. ಸೊ ತೇರು ಬರೋ ಅಷ್ಟರೊಳಗಡೆ ಆದಷ್ಟು ಬೇಗ ರೆಡಿ ಮಾಡಿರ್ತಾರೆ. ಮುಂದಿನ ತಿಂಗಳು ಏಪ್ರಿಲ್ 6 2025ರಂದು ಶ್ರೀ ಲಕ್ಷ್ಮೀನಾರಾಯಣ ಹಾಗೂ ಶ್ರೀ ಆಂಜನೇಯ ಸ್ವಾಮಿ ಜೋಡಿ ತೇರು ಜರುಗಲಿದೆ. ಸೊ ಎಲ್ಲರೂ ಹೋಗಿ ಭಾಗಿಯಾಗಿ. ಸಾಧ್ಯವಾದರೆ ನಾನು ಕೂಡ ಬರ್ತೀನಿ. ನೆಕ್ಸ್ಟು ಮುಂದಿನ ವೀಡಿಯೋಲ್ಲಿ ಕ್ಲಿಯರಾಗಿ ಎಲ್ಲನೂ ತಿಳಿಸಿ ಹೇಳ್ತೀನಿ. ಸೊ ನನ್ನ ಮುಂದಿನ ವೀಡಿಯೋಗಳಿಗಾಗಿ ಸಬ್ಸ್ಕ್ರೈಬ್ ಮಾಡಿ, like ಮಾಡಿ, share ಮಾಡಿ.